KPSC ಇಂದ 1.5 ವರ್ಷ ಆಗಿದೆ PDO notification ಆಗಿ. 10 ತಿಂಗಳಾದ್ರೂ ಎಕ್ಸಾಮ್ಸ್ ಆಗಿ 10 ತಿಂಗಳಾಗಿದೆ. 10 ತಿಂಗಳಿಂದ ಒಂದು ಎಕ್ಸಾಮ್ಸ್ ಎವಲ್ಯೂಷನ್ ಮಾಡಿ, ಅದೇನು ರಿಟರ್ನ್ ಅಲ್ಲ, ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪೇಪರು. ಏನ್ ಲಕ್ಷಾಂತರ ಜನ ಬರ್ದಿಲ್ಲ, ಒಂದು 10-20 ಲಕ್ಷ ಜನ ಬಂದಿದ್ರೆ ನೀವು ಇನ್ನೂ ಒಂದು 6 ತಿಂಗಳು ವರ್ಷ ತಗೊಂತ ಏನೋ ಹೇಳ್ಬೋದು. ಎಕ್ಸಾಮ್ ಆಗಿ 10 ತಿಂಗಳಾಗಿದೆ. 10 ತಿಂಗಳಿಂದ ನೀವು ಎವಲ್ಯೂಷನ್ ಮಾಡಿ ರಿಸಲ್ಟ್ಸ್ ಬಿಡೋದಕ್ಕೆ ಆಗಿಲ್ಲ ಅಂತಂದ್ರೆ 22 ದಿನ ಆಗಿದೆ ಆಯೋಗಕ್ಕೆ ಕಳಿಸಿ ನೀವು ಅಪ್ರೂವಲ್ ಮಾಡಿ ಅಂತ ಹೇಳ್ಬಿಟ್ಟು. ಅದರಲ್ಲಿ ನೀವು ಮೀನಾಮೇಷ ಎಣಿಸ್ತಾ ಇದ್ದೀರಾ ಅಂತಂದ್ರೆ PDO exams approval ಮಾಡೋದಕ್ಕೆ ಅದರಲ್ಲಿ ಎಷ್ಟು ಸೀಟು ನೀವು ಕರಪ್ಷನ್ ಮಾಡಬೇಕು ಅಂತ ಏನು ಕ್ಯಾಲ್ಕುಲೇಷನ್ ಆಗ್ತಾ ಇದ್ದೀರಾ? ಇಲ್ಲ ಸೀಟ್ ಹಂಚ್ಕೊಂತಾ ಇದ್ದೀರಾ ನೀವು? ಇಲ್ಲ ನನಗಿಷ್ಟು ಬೇಕು, ನಿನಗಿಷ್ಟು ಬೇಕು, ನಮ್ ಕಡೆಯವ್ರು ಇಷ್ಟ ಆಗಿದ್ದಾರೆ, ನಿಮ್ ಕಡೆಯವ್ರು ಇಷ್ಟ ಆಗ್ಬೇಕು ಅಂತ ಹೇಳಿ ಒಂದು ಸ್ವಲ್ಪ ಆದ್ರೂ ನೋಡಿ ಬಂದು ಇಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಒಂದೊಂದು ರಿಸಲ್ಟ್ಗೋಸ್ಕರ 10 ತಿಂಗಳು, ಒಂದೊಂದು ವರ್ಷ, ಎರಡೆರಡು ವರ್ಷ ತಗೊಂತೀರಾ ಅಂತಂದ್ರೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳೋದೇನಪ್ಪಾ ಅಂತಂದ್ರೆ ಯಾವ ಎಕ್ಸಾಮ್ಸ್ KPSC ಕೊಡ್ಲೇಬೇಡಿ. ಬೆಟರ್ KPSC ಬದಲು KPSC ಮುಚ್ಬಿಡಿ. KPSC ವಾಸ್ತವಕ್ಕೆ ಸುಮ್ಮನೆ ಇರ್ಲಿ ಅಷ್ಟೇ ಬಿಲ್ಡಿಂಗ್ ಅಂತ ಹೇಳಿ. ಅಟ್ಲೀಸ್ಟ್ ಆ ಬಿಲ್ಡಿಂಗ್ ಬೇರೆ ಏನಕ್ಕಾದ್ರೂ ಯುಟಿಲೈಸ್ ಮಾಡ್ಕೊಂಡ್ರು ಇನ್ನೂ ಅನುಕೂಲ ಆಗುತ್ತೆ ಅನ್ಕೊಂತೀನಿ. ಆ KA ಕೊಡಿ ಎಕ್ಸಾಮ್ಸ್ ವಿತಿನ್ 6 ಮಂತ್ ಅಲ್ಲಿ ಎಲ್ಲಾ ಪ್ರೊಸೆಸ್ ಕಂಪ್ಲೀಟ್ ಆಗಿರುತ್ತೆ. ನೀವು ಕಮಿಷನ್ ಆಯೋಗಕ್ಕೆ ಅನುಮೋದನೆ ಕೊಡ್ಬೇಕಂತಂದ್ರೆ 22 ದಿವಸ ಬೇಕಾ ನಿಮ್ಗೆ? ನಿಮ್ಮ ಯೋಗ್ಯತೆಗೆ 16 ಜನ ಮೆಂಬರ್ಸ್ ಏನ್ ಮಾಡ್ತಿದ್ರ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಒಂದು ರಿಸಲ್ಟ್ಸ್ಗೆ ವರ್ಷಾನುಗಟ್ಲೆ ಕಾಯ್ಬೇಕಾ? ನಿಮ್ ಸ್ಯಾಲ್ರಿ ನಂಗೆ ಒಂದ್ ವರ್ಷ ಬಿಟ್ಟು ಕೊಟ್ರೆ ನಿಮ್ಗೆ ನೀವು ಒಪ್ಕೊಂತೀರಾ? ಇವತ್ತು ನಾಳೆ ಇನ್ನೊಂದು ವಾರದಲ್ಲಿ ಏನಾದ್ರೂ ನೀವು ಅಪ್ರೂವಲ್ ಮಾಡಿ ಕೊಟ್ಟಿಲ್ಲ ಅಂತಂದ್ರೆ KPSC ಯಾವ ಎಕ್ಸಾಮ್ಸ್ ಕೊಡಬಾರ್ದು. ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ, ಯಾವ ಎಕ್ಸಾಮ್ಸ್ ಕೊಡ್ಬೇಡಿ. ಗ್ರೂಪ್ ಎ ಎಕ್ಸಾಮ್, ಗ್ರೂಪ್ ಯಾವ್ದು ಕೊಡ್ಬೇಡಿ. KAS exams ಎಲ್ಲ ನೀವು UPSC ಕೊಟ್ಬಿಟ್ರೆ ಬೆಸ್ಟ್. ಇನ್ನ KPSC exam, ಇದು KAS exams ಎಲ್ಲ UPSC ಕೊಟ್ಟು ಅಲ್ಲಿ ಒಂದು ಅಟ್ಲೀಸ್ಟ್ ಒಂದ್ ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ. KPSC ಅವ್ರು ಏನ್ ಅನ್ಕೊಂಡಿದ್ರೆ ಹೇಳಿ? ಏ ನಿಮ್ ಮನೆ ಕೆಲ್ಸನ ಅದು? ಸ್ಟೂಡೆಂಟ್ಸ್ ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂತ ನಿಮ್ಗೆ ಏನಾದ್ರು ಅರ್ಥ ಆಗ್ತಿದ್ಯಾ? ಒಂದೊಂದು ಎಕ್ಸಾಮ್ಸ್ಗೆ ಒಂದೊಂದು ವರ್ಷ ತಗೊಂಡ್ರೆ ನೀವು ರಿಸಲ್ಟ್ಸ್ ಬಿಡೋದಕ್ಕೆ ಒಂದು ವಾರದಲ್ಲಿ ಏನಾದ್ರು ಇವತ್ತಿಂದ ಒಂದು ವಾರದಲ್ಲಿ ನೀವು ರಿಸಲ್ಟ್ಸ್ ಬಿಟ್ಟಿಲ್ಲ ಅಂತಂದ್ರೆ ಬೃಹತ್ ಮಟ್ಟಕ್ಕೆ ಹೋರಾಟ ಆಗುತ್ತೆ ನಿಮ್ ವಿರುದ್ಧ. ಆಲ್ರೆಡಿ ನಾವು KPSC reform ಆಗಬೇಕು, ಸರ್ಕಾರದಲ್ಲಿ ನೇಮಕಾತಿ ಆಗ್ಬೇಕು, ಮತ್ತೆ ವಯೋಮಿತಿ ಹೆಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು ಇದೇ ಆಗಸ್ಟ್ 11ನೇ ತಾರೀಕು ಹೋರಾಟ ಮಾಡ್ತಾ ಇದೀವಿ. ಎಲ್ಲಾ ಸ್ಟೂಡೆಂಟ್ಸು ಸೋಮವಾರ ಈ ಒಂದು ಪ್ರತಿಭಟನೆಗೆ ಸ್ಟೂಡೆಂಟ್ಸ್ ಇರ್ಬೋದು, ಲೆಕ್ಚರರ್ ಇರ್ಬೋದು, ಮೆಂಟರ್ಸ್ ಇರ್ಬೋದು, ಮತ್ತೆ ಕೋಚಿಂಗ್ ಸಂಸ್ಥೆಗಳು, ಲೈಬ್ರರಿ ಓನರ್ಸ್ ಎಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಬೇಕು. ಈ ಹೋರಾಟನ ಯಶಸ್ವಿಗೊಳಿಸ್ಬೇಕು. ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ನೇಮಕಾತಿ ಆಗಿರೋ ನೇಮಕಾತಿ ವರ್ಷಾನುಗಟ್ಲೆ ತಗೊಂತಾ ಇದ್ದಾರೆ KPSC ಅವರು. ಅವರಿಗೆ ಸ್ವಲ್ಪ ಆದ್ರೂ ಏನಾದ್ರು ಕಾಮನ್ ಸೆನ್ಸ್ ಇದೆಯಾ? ಎಲ್ಲ ವಿದ್ಯಾರ್ಥಿ ಎಲ್ಲರೂ ಬಂದು ಈ ಒಂದು ಹೋರಾಟಕ್ಕೆ ಭಾಗವಹಿಸಿ ಈ ಹೋರಾಟ ಯಶಸ್ವಿಗೊಳಿಸ್ಬೇಕು. ಎಲ್ರಿಗೂ ಒಳ್ಳೇದಾಗಬೇಕು. Thank you, ನಮಸ್ಕಾರ.